ಆತ್ಮೀಯ ಎಲ್ಲ ನಮ್ಮ ವೀಕ್ಷಕರೇ, ನಮ್ಮ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಚಿನ್ನು ಅವರ ಒಂದು ಏನು ಆನ್ಲೈನ್ ಟಿ ವಿ ಪ್ರಾರಂಭವಾಗಿ ಒಂಬತ್ತು ವರ್ಷಗಳು ಸಂದಿದೆ. ಒಂದು ಮಾಧ್ಯಮ ಪ್ರಾರಂಭವಾಗಿ ಅದನ್ನು ಸಮರ್ಥವಾಗಿ ನಡೆಸೋದು ಬಹಳ ಕಷ್ಟ ಇವತ್ತು. ಅದು ಕೂಡ ಆನ್ಲೈನ್ನಲ್ಲಿ ಜನರಿಗೆ ಜನರ ಸಮಸ್ಯೆಗಳನ್ನು ಸ್ಪಂದಿಸಿ ಮತ್ತು ಒಂದು ಪ್ರಾಮಾಣಿಕವಾಗಿ ಯಾವುದೇ ರೀತಿಯ ಒಂದು ಕೆಟ್ಟ ಹೆಸರು ಬರದ ರೀತಿಯಲ್ಲಿ ಗೆಳೆಯರಾದ ಚಿನ್ನು ಅವರು ಒಂಬತ್ತು ವರ್ಷಗಳಿಂದ ಆನ್ಲೈನನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಒಂಬತ್ತು ವರ್ಷ ಆಗಿದೆ. ಒಂಬತ್ತು ವರ್ಷದ ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಶುಭಾಶಯನ ಕೋರ್ತಾ, ಅವರು ನಮ್ಮ ಪ್ರಿಂಟ್ ಮೀಡಿಯಾದಲ್ಲೂ ಕೂಡ ಕೆಲಸ ಮಾಡಿ ಈಗ ಅವರು ಆನ್ಲೈನಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಒಂದು ಛಾಪನ್ನು ಮೂಡಿಸ್ತಾ ತುಮಕೂರು ನಗರದ ಮತ್ತು ಜಿಲ್ಲೆಯ ಹಲವಾರು ಜ್ವಲಂತ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವಂಥ ಒಂದು ಕೆಲಸವನ್ನು ಅವರು ಮಾಡಿದ್ದಾರೆ. ಚಿನ್ನು ಅವರಿಗೆ ಒಳ್ಳೆಯದಾಗಲಿ ಮತ್ತು ಅವ್ರ ತಂಡಕ್ಕೂ ಕೂಡ ಒಳ್ಳೆಯದಾಗಲಿ. ಆನ್ಲೈನ್ ಟಿ ವಿ ಇನ್ನೂ ಚೆನ್ನಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡಲಿ. ಮತ್ತು ಯಾವುದೇ ರೀತಿಯಾದ ಇವತ್ತು ಏನಾಗಿದೆ ಅಂದರೆ ಸೋಷಿಯಲ್ ಮೀಡಿಯಾಗಳು ಅಂದರೆ ಒಂದು ಕೆಟ್ಟ ಹೆಸರು ಬರುವಂಥ ಸಂದರ್ಭ ಹೆಚ್ಚಿದೆ. ಹಾಗಾಗಿ ಸೋಷಿಯಲ್ ಮೀಡಿಯಾಗಳು ಕೂಡ ಈ ಪ್ರಾಮಾಣಿಕತೆಯಿಂದ ಸುದ್ದಿಯನ್ನು ಮಾಡಿದಾಗ ಅದಕ್ಕೆ ಒಂದು ಗೌರವ ಹೆಚ್ಚಾಗ್ತದೆ. ಹಾಗಾಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥ ಒಂದು ಏನು ಆನ್ಲೈನ್ ಟಿ ವಿ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಭಿನ್ನವಾಗಿ ತಮ್ಮದೇ ಆದ ರೀತಿಯಲ್ಲಿ ಅವರು ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲ ಒಂದು ಚಿನ್ನವರಿಗೆ ಅವ್ರ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಏನು ಒಂಬತ್ತು ವರ್ಷ ಈ ಒಂದು ಟಿ ವಿ ಆಗಿದೆ, ಇನ್ನು ಮುಂದೆ ಕೂಡ ಚೆನ್ನಾಗಿ ಉತ್ತಮವಾಗಿ ಬೆಳೆದು ಒಂದು ಒಳ್ಳೆಯ ಸುದ್ದಿಗಳನ್ನು ಜನರಿಗೆ ತಲುಪಿಸಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ.